ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿನ ಯಾವ್ಯಾವ ಕೆಲಸ ಮಾಡಬಾರ್ದು, ಈಗ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮ್ಯಾಕ್ಸಿಮಮ್ ತಿಳಿದಿರ್ತೀರಿ. ಆ ದಿನ ಪೂಜೆ ಕೈಕರ್ಯಗಳನ್ನು ಬೆಳಗ್ಗೆ ಟೈಮ್ ಬೇಗ ಎದ್ದು ಪೂಜೆ ಕೈಕರ್ಯಗಳನ್ನು ಮಾಡಿ, ಶ್ರೀ ಮಹಾಲಕ್ಷ್ಮಿ ತಾಯಿಗೂ ವಿಷ್ಣುದೇವನಿಗೂ ಪೂಜೆ ಕೈಕರ್ಯಗಳನ್ನು ಮಾಡಿ, ಆರತಿಯನ್ನು ಮಾಡಿ, ನೈವೇದ್ಯವನ್ನು ಮಾಡಿ, ಮನೆಯಲ್ಲಿ ಒಂದು ಶುಭ ವಾತಾವರಣವನ್ನು ಇಟ್ಕೊಂಡು ಕೈಲಾದಂತಹ ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದು ಉತ್ತಮ ಮತ್ತು ಶ್ರೇಯಸ್ಕರ. ಇದು ಅಕ್ಷಯ ತೃತೀಯ ದಿನ ಮಾಡ್ತಕ್ಕಂತಹ ಕಾರ್ಯ ಆಗಿದೆ. ಜೊತೆಗೆ ಚಿನ್ನ, ಬೆಳ್ಳಿ ಇತ್ಯಾದಿ ಖರೀದಿಯನ್ನು ಮಾಡ್ತಕ್ಕಂಥದ್ದು. ಈಗ ಯಾರಿಗೆ ಆ ರೀತಿಯಾಗಿ ಖರೀದಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂಥವರು ಜೋಳ, ಜೋಳ ಬದಲಿಗೆ ಗೋಧಿ, ಈ ಒಂದು ಗೋಧಿಯನ್ನು ಖರೀದಿ ಮಾಡ್ಬೋದು. ಈ ಗೋಧಿ ಖರೀದಿ ಕೂಡ ಚಿನ್ನದ ಸಮ ಖರೀದಿ ಅಂತ ವರ್ಣಿಸಲಾಗುತ್ತೆ ಶಾಸ್ತ್ರಗಳಲ್ಲಿ. ಹಾಗೆಯೇ ಚಿನ್ನ ಸಾಧ್ಯವಾದರೆ ಬೆಳ್ಳಿ, ಹೀಗೆ ನಿಮ್ಮ ಕ್ಷಮತೆ ಅನುಸಾರವಾಗಿ ಏನಾದರೂ ಒಂದು ಹೊಸ ವಸ್ತುಗಳನ್ನು ಖರೀದಿ ಮಾಡಿಕೊಂಡು ಬರ್ತಕ್ಕಂಥದ್ದಿರಬೇಕು. ಅದು ಶುಭ ವಸ್ತುಗಳು, ಒಂದು ಶುಭವನ್ನು ಕೊಡ್ತಕ್ಕಂಥದ್ದಾಗಿರ್ಬೇಕು. ಇದು ಇದ್ರ ಇದು ಖರೀದಿ ಬಗ್ಗೆ ನಿಮಗೆ ಗೊತ್ತಿದೆ. ಜೊತೆಗೆ ಆಯಾ ದಿನಗಳು ಯಾವ ರೀತಿಯಾದಂಥ ಕಾರ್ಯಗಳನ್ನು ಮಾಡಬಾರ್ದು. ಮನೆಯಲ್ಲಿ ಜಗಳ ಕದನಗಳಾಗಬಾರ್ದು, ಮನೆ ಶುಚಿತ್ವದಿಂದಿರಬೇಕು, ಶಾಂತವಾಗಿರಬೇಕು, ಮನೆಯಲ್ಲಿ ಒಂದು ನಗುವಿನ ವಾತಾವರಣ, ಅಂದರೆ ಶುಭಕರ ವಾತಾವರಣ ಎಂಬತಕ್ಕಂಥದ್ದು ಅವಶ್ಯವಾಗಿ ಇರಬೇಕು. ಮತ್ತು ಆಹಾರ ಸೇವನೆ ಇತ್ತ ಇತ್ಯಾದಿ ಎಲ್ಲವೂ ಕೂಡ ಸಾತ್ವಿಕವಾಗಿರಬೇಕು. ನಾನ್ ವೆಜ್ ಡ್ರಿಂಕ್ಸ್ ಮಾಡ್ತಕ್ಕಂಥದ್ದು ಇತ್ಯಾದಿ ಕನ್ಸ್ಯೂಮ್ ಈ ಥರದ್ದೆಲ್ಲ ಮಾಡಬಾರ್ದು. ಹಾಗೆಯೇ ಉತ್ತಮವಾದ ರೀತಿಯಾಗಿ ಮನೆಯ ಎಲ್ಲ ರೀತಿಯಾದಂಥ ಸಮಗ್ರ ವಾತಾವರಣ ಒಂದು ಶುಭಕರ, ಶಾಂತ, ಉತ್ತಮವಾಗಿ ಸ್ಥಿತಿಯಲ್ಲಿ ಇಟ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಯಾಕೆಂದರೆ ಈ ರೀತಿ ಇದ್ದಂಥ ಪಕ್ಷದಲ್ಲಿ ಇದು ಕೂಡ ಒಂದು ಪ್ರತಿದಿನ ಅಕ್ಷಯವಾಗಿ ಪರಿಣಾಮವಾಗುತ್ತೆ. ಇದಕ್ಕಿಂತ ಏನು ಬೇಕು? ಮನಸ್ಸಿನಲ್ಲಿ ಶಾಂತಿ, ಮನೆಯಲ್ಲಿ ಸಂತೋಷ, ಆ ಒಂದು ಸಮೃದ್ಧಿ, ಅನುಕೂಲ, ಪೂಜೆ ಕೈಕರ್ಯಗಳು ಈ ರೀತಿಯಾಗಿ ಆಗ್ತಕ್ಕಂಥದಕ್ಕಿಂತ ಇದಕ್ಕಿಂತ ಹೆಚ್ಚಿನದಾಗಿ ಏನು ಬೇಕು? ಎಲ್ಲವೂ ಸೌಖ್ಯ ಅದರಲ್ಲೇ ಎಂಬತಕ್ಕಂಥದ್ದಿದೆ. ಆಲಸ್ಯವನ್ನು ಮಾಡಬಾರ್ದು, ಪ್ರಮಾದವನ್ನು ಮಾಡಬಾರ್ದು, ಸಮಯವನ್ನು ವ್ಯರ್ಥ ಮಾಡಬಾರ್ದು. ಇರ್ತಕ್ಕಂಥ ಸಮಯವನ್ನು ಸದ್ಬಳಕೆಯನ್ನು ಮಾಡ್ಕೊಳ್ಬೇಕು ಒಳ್ಳೆ ಕಾರ್ಯಗಳಿಗೆ. ಏನು ಆಯಸ್ಸಿದೆ ಅದರಲ್ಲಿ ಎಷ್ಟು ಕಾರ್ಯವನ್ನು ಮಾಡಲಿಕ್ಕಾಗುತ್ತೆ, ಸಾಧನೆಯನ್ನು ತನ್ನನ್ನು ತಾನು ಕಲ್ಯಾಣ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಏನೇನು ಕಾರ್ಯವನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅದೆಲ್ಲ ಕಾರ್ಯಗಳನ್ನು ಮಾಡಬೇಕು. ಇದೆಲ್ಲ ಅಕ್ಷಯ ಆ ಒಂದು ಶುಭವನ್ನು ಕೊಡ್ತಕ್ಕಂಥದ್ದಾಗಿದೆ, ಉತ್ತಮ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಅಂತ ಹೇಳ್ತಾ ಆ ಅಕ್ಷಯ ತೃತೀಯ ದಿನದಂದು, ಬಸವ ಜಯಂತಿಯ ದಿನದಂದು ಶುಭ ಕಾರ್ಯಗಳನ್ನೇ ಮಾಡಿ ಶುಭವಾಗುತ್ತೆ ಅಂತ ಹೇಳ್ತಾ ಆ ಈ ಒಂದು ಸಂಕ್ಷಿಪ್ತ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರದ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷದಿಂದ ಇರ್ತಕ್ಕಂಥ ಆತ್ಮ ಸಮಸ್ಯೆಗಳು ಕೂಡ ದೂರ ಆಗ್ತವೆ. ಯಾವುದೇ ಆತ್ಮಗಳಾಗಿರ್ಬೋದು, ಅವುಗಳ ಬದಲಾವಣೆಯ ಸಂದರ್ಭ ಬಂದಿದೆ ಅಂತ ಅಂದ್ರೆ ಮಾತ್ರ ಧೂಪದ ಪೌಡರ್ ಸಿಗೋದು. ದೈವಾನುಗ್ರಹ ಇದ್ದಂಥ ಪಕ್ಷದಲ್ಲಿ ಈ ರೀತಿಯಾಗಿ ಸಿಂಪಡಣೆಯನ್ನು ಮಾಡ್ಕೊಂಡು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಆಗೋದು. ಆ ಧೂಪದ ಪೌಡರ್ನ ಸ್ಮೆಲ್ಲನ್ನು, ಹೊಗೆ ಏನು ಬರುತ್ತೆ ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ತುಂಬ ಸ್ಟ್ರಾಂಗ್ ಇರುತ್ತೆ, ಆ ದೈವಶಕ್ತಿ ಅನುಗ್ರಹ ಇರುತ್ತೆ. ಆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ತಕ್ಕಂಥದ್ದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಎಷ್ಟೆಷ್ಟು ವರ್ಷದ ಸಮಸ್ಯೆಗಳು ವಾರ, ಹದಿನೈದು ದಿನ, ಒಂದು ತಿಂಗಳಿಗೆ ದೂರ ಆಗ್ತಾ.
ನಂತರದಲ್ಲಿ ನಿಮಗೆ ಗೊತ್ತಾಗುತ್ತೆ ಏನು ಸಮಸ್ಯೆ ಆಗ್ತಾ ಇದೆ, ಯಾರು ಏನು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಯಾವ ದೋಷ ಇದೆ, ಮನೆಗೆ ದೋಷ ಇದೆಯಾ, ಜಾಗಕ್ಕೆ ದೋಷ ಇದೆಯಾ, ಜನಕ್ಕೆ ದೋಷ ಇದೆಯಾ, ಪಿತೃಶಾಪ ಇದೆಯಾ, ಇತ್ಯಾದಿ ಶಾಪಗಳೇನಾದ್ರು ಇದೆಯಾ, ನೀವೇನು ಮಾಡಬೇಕು, ದೈವಶಾಪ ಏನಾದರೂ ಇದೆಯಾ, ಕರ್ತವ್ಯ ಲೋಪ ಏನಾದರೂ ಇದೆಯಾ, ಯಾವ ಭಾಗದ ಯಾವ ಆಚರಣೆಗಳು ತಪ್ಪು, ಇದೆಲ್ಲ ಅಂಶಗಳು ಕೂಡ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಅಂತ ಹಂತವಾಗಿ ಅದೆಲ್ಲ ಗೊತ್ತಾದಾಗ ನೀವು ಕೇಳ್ಕೊಂಡು ಕೇಳ್ಕೊಂಡು ಪರಿಹಾರ ಮಾಡಿಕೊಂಡು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿದಂಥ ಪಕ್ಷದಲ್ಲಿ ತಂತ್ರಮಂತ್ರದ ಬಾಧೆಗಳು ಎಲ್ಲ ಅವಶ್ಯವಾಗಿ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳ ಮುಂಗಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು ಯಾವುದು ಮೆಡಿಕಲ್ಲು ಡಾಕ್ಟ್ರು ಔಷಧಿಯಿಂದ ಗುಣ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ಆತ್ಮಗಳ ಆತ್ಮಗಳ ದೇ ಡಾಕ್ಟರ್ಗಳ ಕಣ್ಣಿಗೆ ಕಾಣೋದಿಲ್ಲ. ಅಂದರೆ ವೈದ್ಯಕೀಯ ರೂಪದಲ್ಲಿ ನಾವು ಹೇಳೋದಾದ್ರೆ ಮ ಡಾಕ್ಟ್ರು ಕೂಡ ಮನುಷ್ಯರೇ, ಅವ್ರಿಗೂ ಕೂಡ ದಿವ್ಯ ಶಕ್ತಿ ಇರುತ್ತೆ, ಅವ್ರಿಗೂ ಕೂಡ ಆಧ್ಯಾತ್ಮಿಕ ಶಕ್ತಿ ಇರುತ್ತೆ, ದೈವ ಬಲ ಇರುತ್ತೆ. ಅಂತ ಸಾಧನೆ ಮಾಡಿದ್ರೆ ಅವ್ರ ಕಣ್ಣಿಗೂ ಕಾಣಿಸುತ್ತಾ. ಆದರೆ ಯಾವುದೇ ಮಾಪನಕ್ಕೆ ಸಿಗೋದಿಲ್ಲ. ಆದರೆ ಮಿದುಳಿನ ಮಾಪನಕ್ಕೆ, ದೃಷ್ಟಿಗೆ, ಅವರ ಜ್ಞಾನಕ್ಕೆ ಸಿಗ್ತಾ, ಆದರೆ ಅವ್ರು ಉಲ್ಲೇಖ ಮಾಡೋದಿಲ್ಲ. ಯಾಕೆಂದರೆ ಅವ್ರು ಡಾಕ್ಟ್ರು, ಅವ್ರು ಡಾಕ್ಟ್ರ್ ಹಂಗೆ ಹೇಳಿದ್ರೆ ನಿಮಗೆ ತಲೆ ಕೆಟ್ಟಿತ್ತೆ ಅಂತ ಜನ ಹಾಗೇನೆ ಹೇಳೋದು. ಯಾವ ಯಾವುದು ಗೊತ್ತಿರೋದಿಲ್ಲ ಅದಕ್ಕೆ ತಲೆ ಕೆಟ್ಟಿದೆ ಅಂತ. ಹಿಂದೆ ಗೆಲಿಲಿಯಗೂ ಕೂಡ ಕಲ್ಲು ಹೊಡೆದು ಸಾಯಿಸಿದ್ರು, ಹಾಂ ಭೂಮಿ ಗುಂಡುಗಿದೆ ತಿರುಗುತ್ತೆ ಅಂತ ಅನ್ನೋದು. ಹಾಗೆ ಎಲ್ಲಿವರೆಗೆ ಜನಗಳಿಗೆ ಗೊತ್ತಾಗೋದಿಲ್ಲ. ಈ ಇಷ್ಟೇ ಒಂದು ಚಿಕ್ಕ ಡಬ್ಬಿ ಫೋನು, ಇದನ್ನ ಇಟ್ಕೊಂಡು ಇನ್ನೊಂದು ಯಾವುದೋ ಒಂದು ಪ್ರಪಂಚದ ಮೂಲೆಯಲ್ಲಿ ಇರ್ತಕ್ಕಂಥ ಒಬ್ಬ ಮನುಷ್ಯನ ಜೊತೆ ಮಾತಾಡ್ಬೋದು. ನಿನಗೇನಾದ್ರು ತಲೆ ಕೆಟ್ಟಿದ್ಯಾ? ಹಾಂ, ಇರ್ತಕ್ಕಂಥದ್ದು ಒಂದು ಡಬ್ಬಿ ಅಲ್ಲಿ ಯಾವುದೋ ಒಂದು ಊರಲ್ಲಿ ಇದ್ದಾನಂತೆ, ಅಲ್ಲಿ ಏನು ವೈರ್ ಕನೆಕ್ಷನ್ ಇದೆಯಾ, ಅಲ್ಲಿಂದ ಇಲ್ಲಿ ಗೊತ್ತಾಗ್ಬಿಡುತ್ತಾ ಅಂತ ಹೇಳ್ಬಿಟ್ಟು ಹಿಂದಿನ ಕಾಲದಲ್ಲಿ ಹೊಡೆದೇ ಸಾಯಿಸೋರು. ಆದ್ರೆ ಈಗ ನೋಡಿ, ಅಂಗೈಯಲ್ಲಿ ಸಾಕ್ಷಿ ಇದೆ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ಅದಕ್ಕೋಸ್ಕರ ಏನು ಮಾಡ್ದೆ ತಿಳಿತಾರೆ, ಯಾವಾಗ ಮನುಷ್ಯ ವರ್ಗಕ್ಕೆ ಈ ಒಂದು ಆತ್ಮಗಳ ಜ್ಞಾನ, ಈ ಒಂದು ಅಗೋಚರ ಶಕ್ತಿಯ ಜ್ಞಾನ ಮತ್ತು ಸೂಕ್ಷ್ಮ ಲೋಕದ ಬಗ್ಗೆ ಜ್ಞಾನ ಲಭ್ಯವಾಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಮಾಪನ ಅಳಿತಕ್ಕಂತಹ ಯಾವುದಾದ್ರೂ ಒಂದು ಉಪಕರಣಗಳೇನಾದರೂ ಲಭ್ಯ ಆದರೆ ಆಮೇಲೆ ನಂಬ್ತಾರೆ. ಅಲ್ಲಿವರೆಗೂ ನಂಬೋರು ನಂಬಲಿ, ಅಲ್ಲಿ ಆ ಕಾಲದಲ್ಲಿ ಯಾರು ಹುಡ್ತಾರೆ ಅವರಿಗೆ ಲಭ್ಯ ಆಗುತ್ತೆ. ಆದರೆ ಈಗಿನ ಕಾಲಕ್ಕೆ ಯಾರಿಗೆ ಗೊತ್ತು ಅವ್ರಿಗೆ ಗೊತ್ತು. ಹಾಗಾಗಿ ಯಾವುದು ಆಸ್ಪತ್ರೆಗಳಲ್ಲಿ ನಿಮಗೆ ಸಮಸ್ಯೆಗಳು ಗುಣ ಆಗಲ್ಲ. ಅಂತಹ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಇನ್ನೂ ವಯಸ್ಸಿದೆ, ಶರೀರ ಗಟ್ಟಿ ಇದೆ, ಆದರೂ ಬಾಧೆ ಆಗುತ್ತೆ, ಬುದ್ಧಿ ವೀಕ್ ಆಗಿದೆ, ಮಾನಸಿಕ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಧೂಪದ ಪೌಡರು, ಆಯಿಲು ಮತ್ತು ದೇಹಕ್ಕೆ ಸ್ನ ಹಚ್ಚಿ ಸ್ನಾನವನ್ನು ಮಾಡ್ತಕ್ಕಂಥ ಪೌಡರನ್ನು ನೀವು ಬಳಸಿ, ಅದರಿಂದ ಅನುಕೂಲ ಆಗ್ತಾ ಬರುತ್ತೆ. ಹಾಗೆಯೇ ರಕ್ಷಾ ಯಂತ್ರ ಸೂತ್ರ ಕೂಡ ನೀವು ಮಾಡಿಸ್ಬೋದು. ಆದರೆ ಕೆಲವು ಕಂಡೀಷನ್ ಇರ್ತವೆ. ಆಧ್ಯಾತ್ಮಿಕವಾಗಿ ಕೆಲವು ವಿಚಾರಗಳನ್ನು ನೀವು ಹೇಳಿ ಅದರಂತೆ ನಡ್ಕೊಳ್ತಕ್ಕಂತಹ ವಾಗ್ದಾನ ಇದ್ದಂಥ ಪಕ್ಷದಲ್ಲಿ ಅದನ್ನು ಮಾಡ್ಕೊಳ್ಳ. ಹಾಗೆಯೇ ಹುಳುಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡುತ್ತೆ. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇದೆ. ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ನೀವು ತಿಳಿಬೋದು ಅಂತ ಹೇಳ್ತಾ ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.